Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಶುಕ್ರವಾರದ್ದು ಫ್ರೆಂಡ್ಸು. ಶುಕ್ರವಾರ ನಮ್ಮ ಮನೆಯವರು ರಜೆ ಹಾಕಿದ್ರು. ಹಾಗಾಗಿ ಬಾಕ್ಸಿಗೆ ಕಟ್ಟೋದು ನಮಿತಾಗಂತೂ ಕಟ್ಟಲೇಬೇಕಲ್ವ ಬುತ್ತಿ ಅಂತ ಹೇಳ್ಬಿಟ್ಟು ಏನು ಮಾಡಲಿ ಅಂತ ಕೇಳಿದೆ ನಮಿತಾಗ. ಮೊಸರನ್ನ ಮಾಡು ಮಮ್ಮಿ ಅಂತಂದ್ಲು. ನಾನು ಜಾಸ್ತಿ ಮೊಸರನ್ನ ಮಾಡಿ ಮಾಡೋದಿಲ್ಲ. ಮೊನ್ನೆ ಒಳಗಡೆ ಒಂದು ಸಲ ಕಟ್ ಕಳಿಸಿದ್ದೆ ಒಂದು ತಿಂಗಳದಿಂದ. ಮತ್ತು ಇವತ್ತು ಮೊಸರನ್ನ ಮಾಡು ಅಂದ್ಲು ಶುಕ್ರವಾರ ದಿವಸ. ಹಾಗಾಗಿ ಮೆತ್ತಗೆ ಅನ್ನ ಮಾಡಿ ಅದಕ್ಕೆ ಹಾಲು, ತುಪ್ಪ, ಮೊಸರು, ಸ್ವಲ್ಪ ನೀರು, ಉಪ್ಪು ಹಾಕಿ ಚೆನ್ನಾಗಿ ಈ ಥರ ನೀರಾಗಿ ಮಾಡಂತಂದು ಹೇಳಿದ್ಲು. ಹಾಗಾಗಿ ನೀರಾಗಿನ ಮಾಡಿದ್ದೀನಿ, ಚೆನ್ನಾಗಾಗೈತೆ ಅಂತಂದ್ಲು. ಆಮೇಲೆ ಅದಕ್ಕೆ ಒಗ್ಗರ್ಣೆ ಕೊಡ್ತೀನಿ ಅಂತಂದೆ. ಹಾಂ, ಸಾಸ್ವೆ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಗೋಡಂಬಿ ಹಾಕಿ ಒಗ್ಗರ್ಣೆ ಕೊಟ್ಟರೆ ಅಂದ್ರೆ ಇನ್ನೂ ಚೆನ್ನಾಗಿರ್ತೈತಿ. ಹಾಕ್ತೀನಿ ಅಂದೆ, ಬ್ಯಾಡ ಅಂತ ಅಂದ್ಲು. ನಂಗೆ ಹಿಂಗೆ ಇಷ್ಟ ಆಗುತ್ತೆ ಪ್ಲೇನು, ಒಗ್ಗರ್ಣೆ ಎಲ್ಲ ಬೇಡ ಅಂತಂದ್ಲು. ಹಾಗಾಗಿ ಒಗ್ಗರ್ಣೆ ಕೊಡೋಕೆ ಹೋಗಲಿಲ್ಲ. ಆಕಿ ತಿನ್ನಾಕತ್ತಾಳ ನೋಡ್ರಿ, ಚೆನ್ನಾಗಾಗೈತೆ ಅಂತ ಅಂದ್ಲು ಫ್ರೆಂಡ್ಸು. ಸ್ಕೂಲಿಗೆ ಹೋಗಕ್ಕೆ ರೆಡಿ ಆದ್ಲು. ಚಿತ್ರಾನ್ನ ಮಾಡ್ತೀನಿ, ಚಿತ್ರಾನ್ನ ಗೊಜ್ಜಿತ್ತು, ಚಿತ್ರಾನ್ನ ತಿನ್ನು, ಇದು ಮಧ್ಯಾಹ್ನಕ್ಕೆ ತಿನ್ನುವಂತಿ ಅಂತಂದೆ. ಇಲ್ಲ, ನನಗೆ ಇದನ್ನು ತಿಂತೀನಿ ನಾನು ನೋಡ್ರಿ, ನಾನು ಇದನ್ನು ತಿಂತೀನಿ ಬೇಡ ಅಂತಂದು ಹೇಳಾಕತ್ತಿದ್ಲು ಫ್ರೆಂಡ್ಸ್. ಸೂಪರ್ ಅಂತ ಹೇಳಾಕತ್ತಾಳ. ಜಡಿ ನೋಡ್ರಿ ಎಷ್ಟು ಉದ್ದ ಆಗೈತಿ. ಆ ಥರ ಜಡಿ ಹಾಕು ಅಂತ ಕೇಳ್ತಾಳೆ. ಮೇಲ್ಗಡೆ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಹೆಣೆದು ಆಮೇಲೆ ಇನ್ನೊಂದು ರಬ್ಬರ್ ಬ್ಯಾಂಡ್ ಹಾಕೊಂತಾಳೆ. ಅದೊಂದು ಸ್ವಲ್ಪ ಟೈಮ್ ಹಿಡಿತೈತಿ. ಹಾಗಾಗಿ ನಾನು ಟೈಮ್ ಇಲ್ದಾಗ ಹಾಕಕ್ಕೆ ಹೋಗಂಗಿಲ್ಲ. ಟೈಮ್ ಇತ್ತು ಅಂದ್ರೆ ಹಾಕ್ತೀನಿ. ಇವಾಗ ಆಕೆ ಹೋದ್ಲು ಸ್ಕೂಲಿಗೆ. ಆಕೆನ ಬಿಟ್ಟು ಬಂದಮೇಲೆ ನಾವು ಇಬ್ಬರು ಚಿತ್ರಾನ್ನ ಗೊಜ್ಜಿತ್ತು ಮತ್ತು ರೈಸ್ ಉಳಿದಿತ್ತು, ಅದನ್ನು ರಾತ್ರಿದು ಆಕೆ ಪೂರ್ತಕ ಬಿಸಿ ಅನ್ನ ಮಾಡಿ ಕಟ್ಟಿದ್ದೆ ಆಕೆಗೆ. ರಾತ್ರಿದು ಅನ್ನ ಭಾಳ ಉಳಿದಿತ್ತು, ಅದನ್ನು ನಾವು ಚಿತ್ರಾನ್ನ ಮಾಡಿಕೊಂಡು ತಿಂದ್ವಿ. ತಿಂದು ತಿಂದ ಮೇಲೆ ಈಗ ನೋಡ್ಬೋದು ಇಲ್ಲಿ ಎಲ್ಲ ವಸ್ತುಗಳನ್ನು ಪ್ಯಾಕ್ ಮಾಡ್ತಾಯಿದ್ವಿ ಮನೇನು. ಇದು ನೋಡ್ಬೋದು ಗಿಫ್ಟ್ ಕೊಟ್ಟಿದ್ದು ಇದು ಕಲ್ಲಿಂದು ಫ್ರೆಂಡ್ಸ್. ಇದು ಬರುತ್ತೆ ನೋಡ್ರಿ ಗ್ರಾನೈಟ್, ಆ ಥರ ಪ್ಲೇಟ್ ಇದು ಚೆನ್ನಾಗೈತಿ. ಈ ಥರ ಬಾಕ್ಸ್ ಒಳಗಿಟ್ಟು ಗಿಫ್ಟ್ ಕೊಟ್ಟಿದ್ರಂತ ನಮ್ಮ ಮನೆಯವರಲ್ಲಿ ಹೊರಗಡೆ ಹೋದಾಗ, ಅದು ಹಂಗೆ ಇಟ್ಟಿದ್ರು. ಅದನ್ನ ತೋರಿಸ್ರಿ ಹಂಗೈತಿ ಅಂತಂದೆ. ಭಾಳ ದಿನ ಆಗಿತ್ತು ಅದನ್ನ ಕ ಮುಚ್ಚಿಟ್ಟಲ್ಲೇ. ಮತ್ತು ಈಗ ನೋಡಿದೆ. ಇಲ್ಲಿ ನೋಡ್ಬೋದು ಎಲ್ಲ ಪೇಸ್ಟು, ಸೋಪು, ದೇವ್ರ ದೀಪದ ಎಣ್ಣೆ ಅವೆಲ್ಲ ಇದ್ವಲ್ಲ, ಅವನ್ನೆಲ್ಲ ಒಂದೊಂದು ಬಾಕ್ಸಿಗೆ ಹಾಕಿ ಚೀಲದಾಗ ಹಾಕಿ ಎಲ್ಲ ಪ್ಯಾಕ್ ಮಾಡಾಕತ್ವಿ. ಆ್ಯಕ್ಚುಲಿ ನಾವು ಶುಕ್ರವಾರ ಹಾಲು ಉಕ್ಕಿಸ್ಬೇಕು ಅಂತ ಐಡಿಯಾ ಇತ್ತು ಸಾಯಂಕಾಲ. ಬಟ್ ಪೇಂಟ್ ಮಾಡೋದು ಗುರುವಾರ ಮುಗ್ದಿತ್ತು. ಶುಕ್ರವಾರ ಕ್ಲ ಅದು ಪೇಂಟ್ ಒಣಗಬೇಕಾಗಿತ್ತು. ಆಮೇಲೆ ಕ್ಲೀನಿಂಗ್ ಇತ್ತು, ಬಾತ್ರೂಮ್ ಕ್ಲೀನಿಂಗು, ಮನೆ ಕ್ಲೀನಿಂಗು ಅದು ಇರ್ತಾವೆ ನೋಡಿರಿ ಸಣ್ಣ ಪುಟ್ಟ ಕ್ಲೀನಿಂಗು, ಅದೆಲ್ಲ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಶುಕ್ರವಾರ ಒಂದು ಮೂರು ಗಂಟೆಕನ ಮುಗಿಸಿದ್ರು ಅವರು.
ನಾವು ಕೂಡ ಇಲ್ಲ, ಪೇಂಟಿಂಗೇ ಲೇಟ್ ಆಯಿತು ಫ್ರೆಂಡ್ಸ್. ನನಗೆ ನೆನಪೇ ಇಲ್ಲ ನೋಡಿರಿ, ಭಾಳ ದಿನ ಆತಲ್ಲ, ಹಂಗಾಗಿ ಅಲ್ಲೇ ಒಂದು ಮೂರು ನಾಲ್ಕು ದಿವಸ ಆಯಿತು. ಪೇಂಟಿಂಗು ಶುಕ್ರವಾರ ಮುಗೀತು, ಶನಿವಾರ ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಮತ್ತು ಶನಿವಾರ ಸಾಯಂಕಾಲ ಹಾಲು ಉಕ್ಕಿಸಿದ್ವಿ, ಅದನ್ನು ಮುಂದೆ ತೋರಿಸ್ತೀನಿ ನಿಮ್ಗೆ ವೀಡಿಯೋದೊಳಗೆ. ಈಗ ನೋಡ್ಬೋದು ನಮ್ಮ ಮನೆಯವರೆಲ್ಲ ನೇಪಾಳಕ್ಕೆ ಹೋಗಿದ್ರಲ್ಲ, ಬಿಹಾರಕ್ಕೆ ಹೋದಾಗ ಅಲ್ಲಿ ನೇಪಾಳದ ಇದನ್ನು ತೊಗೊಂಬಂದಿದ್ರು, ನೋಟು ಅವೆಲ್ಲ. ಏನೋ ಒಟ್ಟು ಹೋಗ್ಕಾರ ತೊಗೊಂಬರ್ತಾರೆ, ಹಂಗೆ ತೆಗ್ದು ತೆಗ್ದು ಇಡ್ತಾನೆ ಇರ್ತಾರೆ ಅವನ್ನ ಏನಾದರೂ. ಅವನ್ನ ತೋರ್ಸಾಕತ್ತಿದ್ರು ಫ್ರೆಂಡ್ಸ್. ನೋಡ್ಬೋದು ಇಲ್ಲೆಲ್ಲ ಜೀರೋ ಬಲ್ಬ್ಗಳು, ರಾತ್ರಿ ಹಾಕೊಳಕ್ಕೆ ಜೀರೋ ಬಲ್ಬ್ ಬೇಕು ನೋಡಿರಿ. ಅವು ಅವು ಒಂದೊಂದು ಹೋಗಿದ್ವಿದ್ದು, ಒಂದೊಂದು ಚೆನ್ನಾಗಿದ್ವು. ಇವೆಲ್ಲ ಹಳೆ ಕಾಯಿನ್ಗಳು, ಅವನು ಕೂಡ ಸ್ಟಾಕ್ ಮಾಡಿ ಇಟ್ಟಾರ ಒಂದು ಕವರ್ನ್ಯಾಗ ಹಾಕಿ. ಇದು ಪೈಸೆ, ನಯಾ ಪೈಸೆ, ಒಂದು ಪೈಸೆ ಹಿಂಗಿರ್ತಾವೆ ನೋಡಿರಿ ಅಂಥವು ಅವು. ಹತ್ತು ಪೈಸೆ ಅವು ಅವನ್ನ ತೋರ್ಸಾಕತ್ತಾರ ನೋಡಿರಿ. ಹತ್ತು ಪೈಸೆ ಇದು ಭಾಳ ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ಇದ್ವು ಇವು, ಬಟ್ ಈಗೆಲ್ಲ ಬ್ಯಾನ್ ಆಗಿಬಿಟ್ಟವು. ಈಗೇನು ಐದು ರೂಪ್ ಐದರ ಗಟ್ಟಿ ಒಂದೇ ನಡೀತೈತೆ ಏನೋ ಅಷ್ಟೇ, ಎರಡರ ಗಟ್ಟಿ ಇಲ್ಲ ಏನಿಲ್ಲ, ಎಲ್ಲ ಬಂದ್ ಆಗ್ಬಿಟ್ಟವು. ನಾವೆಲ್ಲ ಚಿಕ್ಕವರಿದ್ದಾಗ ಒಂದು ರೂಪಾಯ್ಗೆ ಎಷ್ಟೆಲ್ಲ ಇದು ಬರ್ತಿತ್ತು, ಚಕ್ಲಿ ಪಾಪಡಿ ಇಂಥವೆಲ್ಲ ತಿಂತಿದ್ವಿ ನಾವು ಒಂದು ರೂಪಾಯಿ ಕೊಟ್ಟು. ಬಟ್ ಈಗ ಒಂದು ರೂಪಾಯಿ ಕಾಯಿನೇ ಇಲ್ಲ, ಹಂಗಾಗೈತಿ ಈಗ ಜೀವನ ನೋಡಿರಿ. ಇದು ಐದು ಐದು ಏನಂತಾರಲ್ಲ ಐವತ್ತು ಪೈಸೆ ಅವನ್ನೆಲ್ಲ ತೆಗೆದಿಟ್ಟಿದ್ರಲ್ಲ, ಅವು ಈಗ ಎಲ್ಲ ಪ್ಯಾಕ್ ಮಾಡಾಕತ್ತೀವಿ ನಾವೇ. ನೋಡ್ಬೋದು ಕಾಲು ಕಾಲಾಗ ಕಾಲು ಕಾಲಾಗ ಬರಾಕತ್ತ. ನಮ್ಮ ಮನೇನ ನಮ್ಗೆ ನೋಡಂಗೆ ಆಗವಲ್ದು, ಅಷ್ಟು ಹರಡಿ ಬಿಟ್ಟೈತಿ. ಇನ್ನೂ ಅಡುಗೆ ಮನೆ ಇದಾಗಿಲ್ಲ, ಅಡುಗೆ ಮನೆ ಏನಪ್ಪ ಅಂದರೆ ಪ್ಯಾಕಿಂಗ್ ಆಗಿಲ್ಲ ನೋಡಿರಿ. ಅನ್ನನ ತೆಗೆದಿಟ್ಟೀನಿ, ಒಂದು ಸ್ವಲ್ಪ ಉಳ್ದಿತ್ತು ಮೊಸರನ್ನ, ಮತ್ತು ಇಲ್ಲಿ ಇನ್ನೊಂದು ಸ್ವಲ್ಪ ಅನ್ನ ಉಳ್ದೈತಿ. ಹ್ಞೂ ಹ್ಞೂ ಅನ್ನ ರಾತ್ರಿ ಉಳ್ದಿತ್ತು ಅಂದು ನೋಡಿರಿ, ಅದನ್ನು ಚಿತ್ರಾನ್ನ ಕಲಸೀನಿ. ಹಾಗೆ ತಿನ್ನಬೇಕು, ತಿಂದ್ಬಿಟ್ಟು ಮತ್ತೆ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಬೇಕಂತ ಕಲಿಸಿಟ್ಟಿದ್ದೆ ನಾನು, ತಿಂದೀವಿ ಅಂತ ಹೇಳಿದ್ದೆ ಆಗಿಲಾಗ. ಇದು ನೋಡ್ಬೋದು ಬಟ್ಟೆ ಎಲ್ಲ ತೆಗೆದು ತೆಗೆದು ಬ್ಯಾಗ್ನಾಗ ಹಾಕಾಕತ್ತೀನಿ. ಇದು ಒಂದು ದೊಡ್ಡ ಬ್ಯಾಗ್ ಐತಿ ಫ್ರೆಂಡ್ಸ್, ನಮ್ಮ ಮನೆಯವರು ಅಲ್ಲೇ ಇದಕ್ಕೆ ಹೋದಾಗ ತೊಗೊಂಬಂದಿದ್ರು ಡೆಲ್ಲಿಗೆ ಹೋದಾಗ. ಈಗ ಸೀರೆನ ಫಸ್ಟ್ ಇವೆಲ್ಲ ಹಿಡಿಸುತ್ತಾ ಅಂತ ಹೇಳ್ಬಿಟ್ಟು ಸೀರೆ ಎಲ್ಲ ತೆಗೆದು ತೆಗೆದು ಇಡಾಕತ್ತೀನಿ. ಹ್ಯಾಂಗರ್ ಸಮೇತನ ಇಡಾಕತ್ತಿದ್ದೆ, ಬಟ್ ಹ್ಯಾಂಗರ್ ಅದೆಲ್ಲ ಸೇರಿಸಿಟ್ರೆ ಅದು ಜಾಸ್ತಿ ಹಿಡಿಸ್ಲಿಲ್ಲ. ಹಾಗಾಗಿ ಮತ್ತೆ ಒಂದು ಸಲ ಅವನ್ನೆಲ್ಲ ತೆಗೆದಿಟ್ಟು ನೀಟಾಗಿ ಮಡಿಚಿ ಹೊಂದಿಸ್ಕೊಂಡು ಇಟ್ಕೊಂಡೆ ಫ್ರೆಂಡ್ಸ್. ಆಮೇಲೆ ನೋಡ್ಬೋದು ಹ್ಯಾಂಗರ್ ಸಮೇತ ಇಟ್ಬಿಟ್ರೆ ಹಂಗೆ ತೊಗೊಂಡೋಗಿ ಇಡ್ಬೋದಲ್ಲ ಅಂತ ಅಂದ್ಕೊಂಡೆ, ಬಟ್ ಅದೇನಾಯಿತು ಕೆಲಸ ಎರಡಾಯಿತು. ಈಗೆಲ್ಲ ಇಡಾಕತ್ತೀನಿ, ಆಮೇಲೆ ಉಷ್ಟು ತೆಗಿತೀನಿ ನೋಡಿರಿ.
ಈಗ ಫಸ್ಟು ಮ್ಯಾಗಿನವೆಲ್ಲ ಜೋಡಿಸ್ಕೊಂಡ್ರೆ ಆಯ್ತು ಅಂತ ಜೋಡಿಸ್ಕೊಳಕತ್ತೀನಿ. ಇವು ನೋಡಿರಿ ಮೂರು ಸೀರೆ ಫ್ರೆಂಡ್ಸ್. ಅವಾಗೆಲ್ಲ ಟಿವ್ಯಾಗ ಅಡ್ವರ್ಟೈಸ್ ಬರ್ತಿತ್ತು ನೋಡಿರಿ, ಎರಡು ಸೀರೆ ತೊಗೊಂಡ್ರೆ ಒಂದು ಸೀರೆ ಫ್ರೀ ಅಂತಂದು ಕಾಂಚೀಪುರಮ್ಮನ ಯಾವ್ದು ಅದು ಅಡ್ವರ್ಟೈಸ್ ನೋಡಿ ಹೋಗಿದ್ದೆ ನಾನು. ಬಟ್ ನನಗೆ ಆ ಸೀರೆನ ತೊಗೊಂಡೀನಿ, ಕುಚ್ಚು ಹಾಕಿಸೀನಿ, ಬ್ಲೌಸ್ ಎಲ್ಲ ಡಿಸೈನ್ ಹೊಲ್ಸ್ಕೊಂಡೀನಿ. ಆವಾಗ ಈಗ ಆಲ್ರೆಡಿ ಒಂದು ಎಂಟು ಹತ್ತು ವರ್ಷದಿಂದ ಅನ್ಸುತ್ತೆ ಆವಾಗ ತೊಗೊಂಡಿದ್ದ ಸೀರೆ ಅವು. ಎಷ್ಟು ರಫ್ ಅದಾವ ಅಂದ್ರೆ ಅಷ್ಟು ರಫ್ ಅದಾವು, ಒಟ್ಟು ಉಟ್ಕೊಳಕ್ಕೆ ಮನಸ್ಸಾಗಲ್ಲ ಆ ಸೀರೆನ, ಅಷ್ಟು ರಫ್ ಅದಾವು. ಚಂದ ಅದಾವು, ಕಲರ್ ಗಿಲರ್ ಎಲ್ಲ ಚಂದ ಅದಾವು. ಬಟ್ ಉಟ್ಕೊಳಕನ ಟೈಮ್ ಜಾಸ್ತಿ ಬೇಕಾಗುತ್ತೆ ಮತ್ತು ನೀಟಾಗಿ ಕುಂದ್ರದೇ ಇಲ್ಲ. ಸಾಫ್ಟ್ ಸಿಲ್ಕ್ ಸ್ಯಾರಿ ಆದ್ರೆ ಸಾಫ್ಟ್ ಇದ್ರೆ ನೀಟಾಗಿ ಕೂತ್ಕೊತಾವೆ, ಬಟ್ ಅವು ಅಂತೂ ಒಟ್ಟು ನೀಟಾಗಿ ಕುಂದ್ರದೇ ಇಲ್ಲ. ಅದ್ರಾಗ ನಮಗೆ ಯಾವಾಗಾರ ಒಂದು ದಿನ ಉಟ್ಕೊತಿರ್ತೀವ ನಾವು ಸೀರೆನ, ಟೈಮ್ ಇನ್ನೂ ಜಾಸ್ತಿ ಹಿಡಿತೈತಿ. ಇದು ನೋಡಿರಿ ಮದ್ವೆ ಸೀರೆ, ಹಳೆ ವಿಡಿಯೋದೊಳಗೆ ತೋರ್ಸೀನಿ ನಾನು ನಮ್ಮ ಸೀರೆಗಳನ್ನ, ಮದ್ವೆ ಸೀರೆ ಅವು ಎಲ್ಲ ತೋರ್ಸೀನಿ ವಿಡಿಯೋದೊಳಗೆ, ಹಳೆ ವಿಡಿಯೋದೊಳಗೆ. ಹಂಗಾಗಿ ಈಗೇನು ತೋರ್ಸಕ್ಕೆ ಹೋಗಲಿಲ್ಲ. ನಮ್ಮ ಮನೆಯವ್ರಿಗೆ ಡ್ರೈ ಕ್ಲೀನಿಂಗ್ ಕೊಡ್ಬೇಕ್ರಿ, ಇದನ್ನು ಕಲಿ ಆಗೈತಿ ಅಂತಂದೆ. ಕೊಡೋಣ ಅಂತಂದ್ರೆ ಹಂಗೆ ನಾ ಕೊಡ್ಬೇಕ್ರಿ ಅಂತೀನಿ, ಹ್ಞೂ ಕೊಡೋಣ ಅಂತ ಅವ್ರು ಅಂತಾರೆ. ನಾನು ಕೊಟ್ಟು ತೊಗೊಂಡೋಗಿ ಕೊಟ್ಬಿಟ್ರೆ ಆಗಿಬಿಡ್ತಾವೆ ಅವು, ನನಗೂ ಅದು ತಲೆಯಾಗ ಬರೋದಿಲ್ಲ. ಈಗ ನೋಡಿದಾಗ ಆಟ ಅದು ನೆನಪಾಗೋದು, ಡ್ರೈ ಕ್ಲೀನಿಂಗ್ ಕೊಡ್ಬೇಕನ್ನೋದು. ನೋಡಿರಿ ಇಷ್ಟು ಉಪ್ರ ಆಗ್ಬಿಡ್ತು. ಮತ್ತು ಆಮೇಲೆ ತೆಗೆದು ಮತ್ತೆಲ್ಲ ತೆಗೆದು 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 ಹೊಂದ್ಸಾಕತ್ತಿದ್ದೆ. ಹುಡ್ರು ಅರ್ಬಿ ಇಡಾಕತ್ತಿದ್ದು ನೋಡಿರಿ, ಅವಾಗ ಗೊತ್ತಾಯಿತು ನನಗೆ. ಈಗ ಇವು ಎಲ್ಲ ಹೊಸ ಒಂದು ಬ್ಯಾಗ್ನಾಗ ಹಾಕಿಟ್ರಾಯ್ತು ಅಂತ ಇಡಾಕತ್ತೀನಿ. ನಂದು ಮಕ್ಳದು, ನಮ್ಮ ಮನೆಯವ್ರದ್ದು ಆಲ್ರೆಡಿ ಅವ್ರು ಪ್ಯಾಕ್ ಮಾಡಿ ಇಟ್ಟಿದ್ರು ಇನ್ನೊಂದು ಸುಟ್ಕೇಸ್ ಒಳಗೆ. ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲ ತೆಗೆದು ಮತ್ತೆ ಹೊಳ್ಳಿಸಿ ಒಂದು ಹೊಂದಿಸಿ ಇಡಾಕತ್ತೀನಿ ನೋಡಿರಿ. ಮಡಿಚಿ ಮಡಿಚಿ ಇಡಾಕತ್ತೀನಿ ಹ್ಯಾಂಗರ್ ತೆಗೆದು. ಹಿಂಗೆ ಒಟ್ಟು ಮನೆ ಖಾಲಿ ಮಾಡ್ತೀವಿ ಅಂತಂದ್ರೆ ಡಬಲ್ ಡಬಲ್ ಕೆಲಸ ಎಲ್ಲನೂ. ಮನೆ ಖಾಲಿ ಮಾಡಿ ಶಿಫ್ಟಾಗಿ ಅಲ್ಲಿ ಹೋಗಿ ಹೊಂದಿಸ್ಕೊಳೋದು ಯಪ್ಪಾ ತುಂಬ ಕಷ್ಟ ಐತಿ ಜೀವನ. ಬಾಡಿಗೆ ಮನೆ ಇದ್ದವ್ರು, ಈ ಬಾಡಿಗೆ ಮನ್ಯಾಗ ಇದ್ದು ಜೀವನ ಮಾಡೋರ್ದು. ಸ್ವಂತ ಮನೆ ಇದ್ರೆ ಯಾವುದೇ ಚಿಂತೆ ಇರಲ್ಲ, ಆರಾಮ್ಸೆ ಒಂದು ಮನೆ ಐತಿ ಅಂದ್ರೆ ಎಲ್ಲಿ ಹೋಗಂಗಿಲ್ಲ ಕಿತ್ಕೊಂಡು, ಯಾವುದೇ ಪ್ರಾಬ್ಲಮ್ ಇರಲ್ಲ. ಬಟ್ ನಮ್ಗೆ ತುಂಬ ಪ್ರಾಬ್ಲಮ್ ಆಕ್ಕವು ಬಾಡಿಗೆ ಮನ್ಯಾಗ ಇರೋರಿಗೆ. ಈ ಸೀರೆನೂ ಅದ್ರದ್ದು ನೋಡಿರಿ, ಮೂರು ಸೀರೆ ಬಂದಿದ್ವು ಅವು, ತೋರಿಸ್ತೀನಿ ನೋಡಿರಿ. ಆರೆಂಜ್ ಕಲರು, ಒಂದು ಪರ್ಪಲ್ ಕಲರು, ಒಂದು ಗ್ರೀನ್ ಕಲರು. ಮತ್ತೊಂದು ಸಲ ಹೋಗಿದ್ದೆ ಅದ ಅಂಗಡಿಗೆ ಸೀರೆ ತೊಗೊಳಕ ದೀಪಾವಳಿ ಹಬ್ಬಕ್ಕೆ. ಇಂಥವು ಕೊಡಾಕತ್ತಿದ್ರು, ಬೇಡ ಬೇಡ ನಿಮ್ಮ ಅಂಗಡ್ಯಾನ ಸೀರೆ ಅಂತಂದು ಬಂದುಬಿಟ್ಟೆ ವಾಪಸ್. ಮತ್ತು ಬೇರೆ ಮಂಗಲ ದೀಪಕ್ಕೆ ಹೋಗಿ ಸಾಫ್ಟಾಗಿರೋ ಸಿಲ್ಕ್, ಕಾಟನ್ ಸಿಲ್ಕ್ ಸ್ಯಾರಿನ ತೊಗೊಂಬಂದೆ ಫ್ರೆಂಡ್ಸ್. ನೋಡಿರಿ ನಮ್ಮ ನವಕ್ಕ ಬಂದು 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 ನಿಂತಿದ್ಲು, ಅಲ್ಲೇ ಜೊಲ್ ಬಿಟ್ಲು ಒಂದು ಸ್ವಲ್ಪ ಆಲ್ರೆಡಿ. ಅದನ್ನು ಸರಿಸಿ ನಿಂದ್ರಿಸಿದೆ. ಕಿರ್ಚ್ತಾಳ್ರಿ, ಸರಿಸಿ ನಿಂದ್ರಿಸಿ ಕಿರ್ಚಿ ಬಿಡ್ತಾಳೆ. ಸಾಕಾಗಿ ಹೋಗುತ್ತಪ್ಪ ದೇವ್ರೇ, ಯಾರಿಗೆ ಬೇಕಾಗೈತಿ ಅನ್ನಿಸ್ಬಿಡ್ತೈತಿ ಒಂದೊಂದು ಸಲ.
ಬಟ್ ಏನಂದರೆ ಮಾಡೋ ಟೈಮ್ನಾಗ ಮಾಡಲೇಬೇಕಾಗತ್ತೆ. ಪ್ಯಾಕಿಂಗು ಅಂತೂ ನಡೀತೈತಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ, ಇದು ಇಳೆ ಸೀರೆ, ಒಂದನೇ ಎಳೆ ಸೀರೆ. ಇದು ಮದ್ವೆ ದಿವಸ ಹಿಂದಿನ ರಾತ್ರಿ ಮಾಡ್ತಾರೆ ನೋಡಿರಿ, ಅದರದ್ದು ಇಳೆ ಸೀರೆ. ಅಷ್ಟೊಂದೇನು ಒಳ್ಳೆ ಕ್ವಾಲ್ಟಿ ಇಲ್ಲ ಅವು ಸೀರೆ. ಅವಾಗಿಂಗ ಅವಾಗಿನ ನಾವು ಈಗ ಎರಡು ಸಾವಿರದ ಹತ್ತು ಒಂಬತ್ತರಾಗನ ಮದುವೆ ಆಗೈತಿ. ಎರಡು ಸಾವಿರದ ಒಂಬತ್ತರಾಗ ಯಾವ ಥರ ಬರ್ತಿದ್ವು ನೋಡಿರಿ ನಮ್ಮ ಉತ್ತರ ಕರ್ನಾಟಕ ಸೀರೆ ಅಂಥವು. ಇವೆಲ್ಲ ಫ್ಯಾನ್ಸಿ ಸೀರೆ. ನಾನು ಬೆಂಗ್ಳೂರಿಗೆ ಬಂದ ಮೇಲೆ ತೊಗೊಂಡಿರುವಂಥ ಸೀರೆಗಳು ಇವೆಲ್ಲ. ಸಾಫ್ಟಾಗಿರುವಂಥದ್ದು ಭಾಳ ಇಷ್ಟಪಡ್ತೀನಿ ನಾನು. ರಫ್ ಆಗಿದ್ವು ಅಂದರೆ ಒಟ್ಟು ಅವನ್ನ ಹಾಕ್ಕೊಳಕ್ಕೆ ಮನಸ್ಸು ಮಾಡಲ್ಲ. ಸಾಫ್ಟಾಗಿರ್ಬೇಕು ಅರಿವಿ ಅಂದ್ರೆ ಬೇಗ ಬೇಗ ಉಟ್ಕೊಂಬಿಡ್ತೀವಿ. ಮುಂಚೆ ಅಂತೂ ನಂಗೆ ಸೀರೆನ ಉಟ್ಕೊಳಕ್ಕೆ ಬರ್ತಿದ್ದಿಲ್ಲ. ಬಿ ಎಡ್ನ್ಯಾಗ ಕಲ್ತಿದ್ದೆ ಒಂದು ಸ್ವಲ್ಪ ಉಟ್ಕೊಳೋದು. ದಿನಾಲು ಸೀರೆನ ಹಾಕ್ಕೊಂಡು ಹೋಗ್ಬೇಕು ನೋಡಿರಿ ಬಿ ಎಡ್ಗೆ ಹೋಗ್ಬೇಕಾದ್ರೆ. ಹಂಗಾಗಿ ಅಲ್ಲೊಂದು ಚೂರು ಕಲ್ತಿದ್ದೆ. ಅಲ್ಲಿ ಕಾಲೇಜ್ನಾಗ ಹೋದ ಕೂಡ್ಲೇನೆ ಸೀರೆ ಉಟ್ಕೊಳಕ್ಕೆ ಬರ್ತಿದ್ದಿಲ್ಲ. ಯಾರಾದರೂ ಫ್ರೆಂಡ್ಸ್ ಫಸ್ಟು ಉಟ್ಟು ಉಡಿಸಿ ಕಲಿಸಿದ್ರು, ಆಮೇಲೆ ಕಲ್ತ್ಕೊಂಡೆ. ಆಮೇಲೆ ನಾನು ಉಟ್ಕೊಳಕ್ಕೆ ನಿಂತೆ. ಇವಾಗ ಉಟ್ಕೊತೀನಿ ಸೀರೆನ. ಆ ಥರ ಏನು ತೀರ ಅಷ್ಟು ನೀಟಾಗಿ ಉಟ್ಕೊತೀನಿ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಉಟ್ಕೊತೀನಿ ಫ್ರೆಂಡ್ಸ್ ಸೀರೆ. ಇವೆಲ್ಲ ನವ್ಯ ನಮಿತಾನು ಹೊಸ ಹೊಸ ಡ್ರೆಸ್ ಇವು. ನವ್ಯ ನಮಿತಾನು ಡ್ರೆಸ್ಸು ಭಾಳ ಅದಾವು, ಹಳೇವು. ಹಳೇವಲ್ಲ ಹೊಸವು ಅವು, ಬಟ್ ಅವರಿಬ್ಬರಿಗೆ ಆಗೋದಿಲ್ಲ ಅವು, ಚಿಕ್ಕವು ಆಕ್ಕವು, ಟೈಟ್ ಆಕ್ಕವು. ಹಾಗಾಗಿ ಒಂದು ಚೀಲದಾಗ ಹಾಕಿ ಸಪ್ರೇಟ್ ಮಾಡಿ ಇಟ್ಟೀನಿ. ನಮ್ಮ ತಂಗಿ ಅವ್ರ ಮನೆ ಹತ್ತಿರನ ಅದಾರಂತ ಪಾಪ ಬ ಮಕ್ಕಳು, ಅವ್ರಿಗೆ ಕೊಟ್ಟರೆ ಉಟ್ಕೊತಾರೆ ಅಕ್ಕ, ಅವನ್ನೆಲ್ಲ ಒಂದು ಬ್ಯಾಗ್ನಾಗ ಹಾಕಿ ತೆಗೆದಿಡು, ನಾನು ಕೇಳಿಬಿಟ್ಟು ಕಳಿಸ್ಕೊಡ್ತೀನಿ, ಇದು ಹೇಳ್ತೀನಿ, ಅವಾಗ ನೀ ತಂದು ನಮ್ಮ ಮನೆಗೆ ಕೊಡುವಂತ್ರಿ ಅಂತ ನಾನು ಅವ್ರಿಗೆ ಕೊಡ್ತೀನಿ ಅಂತಂದ್ಲು. ಸರಿ ಬಿಡು ಆಯ್ತು ಹಂಗೆ ಮಾಡೋಣ ಅಂತಂದು ಊರಿಗೆ ಕೊಟ್ಟು ಕಳಿಸ್ತಿದ್ದೆ ನಮ್ಮ ಊರಿಗೆ. ಆಕೆ ಹೇಳಿದ್ಲು ನಮ್ಮ ನಮ್ಮ ತಂಗಿ, ಇಲ್ಲಿ ಮಕ್ಳು ಅದಾವ ಇರಿ ಅಕ್ಕ, ಭಾಳ ಬಡವ್ರು ಅದಾರ ಅವರು, ಅವ್ರಿಗೆ ಕೊಡುವಂತೆ ಅಂದ್ಲು. ಹಾಗಾಗಿ ಒಂದು ಏನೇ ಇಲ್ಲ ಅಂದ್ರೆ ಒಂದು ನಾಲ್ಕೈದು ಜೊತೆ ಹೊಸವು ಅದಾವೆ. ತೊಗೊತೀವಿ, ಜ ದಿನ ಹಾಕಂಗಿಲ್ಲ ಏನಿಲ್ಲ ಅವನ್ನ, ಯಾವಾಗಾರು ಒಂದು ಸಲ ಹಾಕ್ತೀವಿ. ಬರ್ತಾ ಬರ್ತಾ ಮಕ್ಳು ಬೆಳೆದು ಬಿಡ್ತಾರೆ, ಆಮೇಲೆ ಏನಾಗುತ್ತಂದ್ರೆ ಹಾಕೋಕೆ ಆಗೋದಿಲ್ಲ, ಚಿಕ್ಕವಾಗಿಬಿಡ್ತಾವೆ ನೋಡಿರಿ. ಈಗ ಅದು ತುಂಬಿತು, ಅವರು ಹೊಸವು ನಾನು ಹೊಸವು ತುಂಬಿತು. ತುಂಬಿದ್ದು ಈಗ ಟೈಟಾಗಿ ನಮ್ಮ ಮನೆಯವ್ರು ಒಳಗೆ ಹಾಕಿ ಒಳಗೆ ಹಾಕಿ ತುರುಕಿ ಅದನ್ನು ಲಾಕ್ ಮಾಡಕತ್ತಾರೆ ನೋಡಿರಿ ಫ್ರೆಂಡ್ಸ್.
ಇಲ್ಲಿನೂ ಇಷ್ಟಕೊಂಡ ಅದಾವು ನಮಿತಂದು ಹಳೇದು ಯೂನಿಫಾರ್ಮು, ಅದನ್ನು ಕೂಡ ಯಾರಿಗಾರ ಕೊಟ್ರಾಯ್ತು ಅಂತ ತೆಗೆದಿಡಾಕತ್ತೀನಿ. ಇವೆಲ್ಲ ಕಸಿ ಡ್ರೆಸ್ಸಿನು, ನಮಿತಂದು ಕರಾಟೆ ಡ್ರೆಸ್ಸು ಇವು ನೋಡ್ಬೋದು. ಸ್ಲೀವು ಹಳೆ ಡ್ರೆಸ್ಸಿನ ಇವು ಸ್ಲೀವ್ ಹಚ್ಚಿಸಿದ್ದಿಲ್ಲ, ಹಂಗೆ ಇದ್ವು, ಅವನ್ನ ಬಿಸಾಕಿದ್ರಾಯ್ತು ಅಂತ ತೆಗೆದಿಡಾಕತ್ತೀನಿ. ಈಗ ತೋರಿಸ್ತಾ ಇದ್ದೀನಿ ನೋಡಿರಿ. ಇವ ಡ್ರೆಸ್ ಹೊಸ ಅದಾವೆ ಫ್ರೆಂಡ್ಸು. ಇವು ಪ್ಯೂರ್ ಕಾಟನ್ ಡ್ರೆಸ್ಸು, ಎಂಬ್ರಾಯ್ಡ್ರಿ. ಇದು ಕೂಡ ಚೆನ್ನಾಗೈತಿ, ಬಟ್ ನಮಿತಾಗೂ ಆಗಲ್ಲ, ನವ್ಯಾಗೂ ಆಗಲ್ಲ. ಇದು ಕೂಡ ಅಷ್ಟೇ. ಇದು ನವ್ಯಂದು ಭಾಳ ಮಸ್ತ್ ಅದಾವೆ ಡ್ರೆಸ್ಸು, ಬಟ್ ಅವ್ರಿಗಿಬ್ರಿಗೆ ಆಗಂಗಿಲ್ಲ. ಯಾರಿಗಾದ್ರೂ ಬ ನಮ್ಗಿಂತ ಬಡವ್ರು ಇರೋ ಮಕ್ಳಿಗೆ ಕೊಟ್ರೆ ಅವರಾದ್ರೂ ಹಾಕ್ಕೊಂತಾರೆ ಅಂಥೇಳಿ ತೆಗೆದಿಟ್ಟೀನಿ ಒಂದು ಬ್ಯಾಗ್ನಾಗ. ಒಂದು ಚೀಲ ಆಗ್ಯಾವ ಈಗ ಎಲ್ಲ ಸೇರಿ, ನಂದು ಮಕ್ಕಳದ್ದು ಎಲ್ಲ ಸೇರಿ ಕೊಟ್ಟು ಕಳಿಸ್ತೀನಿ ನೋಡಿರಿ. ಈಗ ಒಂದು ಬ್ಯಾಗ್ ರೆಡಿ ಆಯಿತು ಫ್ರೆಂಡ್ಸ್. ಅವು ಇದು ಏನಪ್ಪ ಅಂದರೆ ಈ ಕಡೆ ಒಂದಿಷ್ಟು ಅದಾವು, ಅವನು ಕೂಡ ತುಂಬಬೇಕು. ದೊಡ್ಡದೈತಿ ಫ್ರೆಂಡ್ಸು, ಜಗ್ಗ ಹಿಡಿಸ್ತೈತಿ ಇದು ಶು ಸುಟ್ಕೇಸ್. ದೊಡ್ಡದಂದ್ರೆ ದೊಡ್ಡದೈತಿ. ಅಷ್ಟು ಅಷ್ಟು ಸೀರೆ ಮತ್ತು ಮಕ್ಕಳು ಹೊಸ ಡ್ರೆಸ್ಸು ಎಲ್ಲ ಹಿಡಿಸ್ತು ನೋಡ್ರಿ. ಇಂಥವು ಬ್ಯಾಗ್ ಒಂದು ನಾಲ್ಕು ಇದ್ಬಿಟ್ರೆ ಮನೆ ಶಿಫ್ಟಿಂಗ್ ಮಾಡೋಕೆ ಮಸ್ತ್ ಆಕೈತೆ ನೋಡಿರಿ. ಇವೆಲ್ಲ ನೋಡಿರಿ ಹಳೆವು ಡ್ರೆಸ್ಸು, ಅವನು ಕೂಡ ಸಪ್ರೇಟ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಅದನ್ನು ಆಲ್ರೆಡಿ ತುಂಬಿಟ್ಟಿದ್ದೀವಿ. ಈಗ ನೋಡಿರಿ, ಹಿಂಗೆ ಮ್ಯಾಗ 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 ಮಾಡಿ ಇಟ್ಬಿಡ್ತಾರೆ ನಮ್ಮ ಮನೆಯವರು. ಹೋಗ ನಾವು ಮನೆ ಖಾಲಿ ಮಾಡಿ ಶಿಫ್ಟ್ ಆಗ್ತಿರ್ತೀವಿ ನೋಡಿರಿ, ಆವಾಗ ತೊಗೊಂಡು ತೊಗೊಂಡು ಹೋಗ್ಬೋದು. ಇವೆಲ್ಲ ನಂದು ಬ್ಲೌಸ್, ಹೊಲಿಸ್ಕೊಂಡಿರೋ ಬ್ಲೌಸು ನೋಡಿರಿ. ಆ ಥರ ಚೀಲದಾಗ ಹಾಕಿಟ್ಬಿಟ್ಟಿನಿ. ಹಳೆಯ ಬ್ಲೌಸ್ ಅದಾವ, ಆಗೋದೇ ಇಲ್ಲ ಈಗ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.